ಯಾವ ಥರ ಒಣ ಕೊಬ್ಬರಿ ಚಟ್ನಿ ಯಾವ ಥರ ಮಾಡೋದು ನೋಡಿ. ಇದು ಒಣ ಕೊಬ್ಬರಿ ತುರಿದಿರೋದನ್ನು ಡ್ರೈ ರೋಸ್ಟ್ ಮಾಡಬೇಕು. ಹೀಗೆ ಜಸ್ಟ್ ಏನು ಆಯಿಲು ಏನೂ ಹಾಕಲ್ಲ, ಜಸ್ಟ್ ಫ್ರೈ ಮಾಡಬೇಕಷ್ಟೇ. ಈ ಥರ ಫ್ರೈ ಮಾಡಬೇಕು. ಇವಾಗ ಮಿಕ್ಸಿ ಪಾತ್ರೆಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿ, ಒಂದು 8 ಎಸಳು ಬೆಳ್ಳುಳ್ಳಿ ಹಾಕಬೇಕು. ಆಮೇಲೆ ಇದು ಡ್ರೈ ಫ್ರೈ ಮಾಡಿರೋ ಒಣ ಕೊಬ್ಬರಿ, ಇದು ಜಸ್ಟ್ ಫ್ರೈ ಮಾಡಿದ್ದೀನಿ ಅಷ್ಟೇ, ಆಯಿಲು ಏನೂ ಹಾಕಿಲ್ಲ. ಇದನ್ನು ಡ್ರೈ ಫ್ರೈ ಮಾಡಿರೋದನ್ನು ಹಾಕಬೇಕು ಮಿಕ್ಸಿ ಪಾತ್ರೆಗೆ. ಒಣ ಕೊಬ್ಬರಿದು ಜಸ್ಟ್ ಡ್ರೈ ಫ್ರೈ ಮಾಡಿದ್ದೀನಿ, ಏನು ಆಯಿಲು ಏನೂ ಹಾಕಬಾರ್ದು. ಇವಾಗ ಸ್ವಲ್ಪ ಸಾಲ್ಟು, 1 ಸ್ಪೂನ್ ಸಾಲ್ಟ್ ಹಾಕಬೇಕು. ನಿಮ್ಮ ಟೇಸ್ಟ್ ನೋಡ್ಕೊಂಡು ಸಾಲ್ಟ್ ಹಾಕಿ. ಆಮೇಲೆ ರೆಡ್ ಚಿಲ್ಲಿ ಪೌಡ್ರು ಒಂದು 2 ಸ್ಪೂನ್ ರೆಡ್ ಚಿಲ್ಲಿ ಪೌಡ್ರ್ ಹಾಕಬೇಕು. ನಿಮ್ಮ ಮನೇಲಿ ಖಾರ ಜಾಸ್ತಿ ತಿಂತಾಯಿದ್ರಿ ಖಾರ ಜಾಸ್ತಿ ಹಾಕಿ. ನಾನು ನೋಡು ಮೀಡಿಯಮ್ ಹಾಕ್ತಾಯಿದ್ದೀನಿ. ರೆಡ್ ಚಿಲ್ಲಿ ಪೌಡ್ರು ಒಂದು 2 ಸ್ಪೂನ್ ಹಾಕಬೇಕು. ಆಮೇಲೆ ಒಂಚೂರು ಹುಣಸೆಹಣ್ಣು, ಆಪ್ಷನಲ್ ಇದು, ಬೇಕಂದರೆ ಹಾಕ್ಕೋಬೋದು, ಇಲ್ಲಾಂದರೆ ಬೇಡ. ಒಂಚೂರು ಹುಣಸೆಹಣ್ಣು ಹಾಕಬೇಕು. ಇದು ಸ್ವಲ್ಪ ಜೀರಿಗೆ ಹಾಕಬೇಕು. ಇದೆಲ್ಲನೂ ಹಾಕಿ ಮಿಕ್ಸಿಯಲ್ಲಿ ಮಿಕ್ಸ್ ಮಾಡಬೇಕು. ಮಿಕ್ಸಿ ಮಾಡಬೇಕು ಇದನ್ನು ಎಲ್ಲನೂ ಹಾಕಿ. ಮಿಕ್ಸಿ ಮಾಡಿದ್ಮೇಲೆ ಈ ಥರ ಇರುತ್ತೆ. ತುಂಬ ನೈಸಾಗಿ ಮಾಡಬಾರ್ದು, ಜಸ್ಟ್ ಸ್ವಲ್ಪ ತರಿ ತರಿನೇ ಇರಬೇಕು, ಅಂದ್ರೇ ಚೆನ್ನಾಗಿರುತ್ತೆ ಇದು ಒಣ ಕೊಬ್ಬರಿ ಚಟ್ನಿ ಪುಡಿ. ನೋಡಿ ಈ ಥರ ಇರುತ್ತೆ. ನೋಡಿ ಈ ಥರ ಆಗಿರುತ್ತೆ ಒಣ ಕೊಬ್ಬರಿ ಚಟ್ನಿ ಪುಡಿ. ಚೆನ್ನಾಗಿರುತ್ತೆ, ಚಪಾತಿ ಮತ್ತು ರೊಟ್ಟಿ ಜೊತೆ ಎಲ್ಲ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ಒಂದು ಸಾರಿ.